ನೋಡಿ, ಈ ಬಸ್ ನೋಡ್ಕೊಳ್ಳಿ, ಯಾಕೆ ಅವರು ರಾಂಗ್ ರೂಟಲ್ಲಿ ಹೋದ್ರು ಅಂತ ನೋಡ್ಕೊಳ್ಳಿ. ಬಸ್ಸು ವಿರುದ್ಧ ದಿಕ್ಕಿನಲ್ಲಿ ಹೋಗ್ತು. ಸೊ ನೋಡಿ, ಅಲ್ಲಿ ಎದುರುಗಡೆ ಬರ್ತಕ್ಕಂಥ ವಾಹನಗಳು ನೋಡಿ, ಈ ಕಾರು ಸಹ ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಸೊ ಅಲ್ಲಿಂದ ವೇಗವಾಗಿ ವಾಹನಗಳು ಆಗಮಿಸಿದ್ರೆ ಇಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ನಾನೇನು ಹೇಳ್ಬೇಕಾಗಿಲ್ಲ, ತಮಗೆ ಗೊತ್ತಾಗುತ್ತೆ. ಸೊ ಈಗ ನಾನು ಅಲ್ಲಿ ಮೇಲ್ಗಡೆಯಿಂದ ಒಂದು ವಿಡಿಯೋ ಪ್ರಸಾರ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬಹು ಮುಖ್ಯವಾಗಿ ಸೊ ಈ ಒಂದು ರಸ್ತೆ ಏನು ಮಲೆ mahadeshwara betta ಮುಖ್ಯ ರಸ್ತೆಯಲ್ಲಿ ಆಗಮಿಸ್ತಕ್ಕಂಥ ವಾಹನಗಳು ಪ್ರತಿಯೊಂದು ಸಹ ಈ ಥರ ವಿರುದ್ಧ ದಿಕ್ಕಿನಲ್ಲೇ ಚಲಿಸ್ತವೆ. ಯಾಕೆಂದರೆ ಇಲ್ಲಿ ದೊಡ್ಡ ಮಟ್ಟದ ಗುಂಡಿ ಇದೆ. ಈ ಒಂದು ಗುಂಡಿಯನ್ನು ತಪ್ಪಿಸುವ ಉದ್ದೇಶದಿಂದ ಏನು ಮಾಡ್ತಾರೆ, ವಾಹನಗಳು ವಿರುದ್ಧ ದಿಕ್ಕಿನಲ್ಲೇ ವಾಹನವನ್ನು ಚಲಿಸ್ತಾರೆ. ಸೊ ಇದರಿಂದ ನೋಡಿ ಯಾವ್ದಾರ ಒಂದು ಅನಾಹುತ ಅಪಘಾತಗಳಾಗ್ಬೋದು. ಯಾಕೆ ಅಂತಂದರೆ ಜೈ ಕರ್ನಾಟಕ ಮಾತೆ. ಇಲ್ಲ ಇಲ್ಲ ಇಲ್ಲ, ಯಾಕೆಂದರೆ ನೋಡಿ ಈ ಥರ ಬಸ್ಸು ನೋಡಿ ನೋಡಿ ಎಷ್ಟು ವೇಗವಾಗಿ ಬರ್ತಾ ಇದೆ, ಗಮನಿಸ್ತಾರಲ್ಲ? ನೋಡಿ ಎಷ್ಟು ವೇಗವಾಗಿ ಹೋಯ್ತು. ಹತ್ತಿಂದ ಯಾವ್ದಾರು ಒಂದು ವಾಹನ ಬಂದರೆ ಖಂಡಿತವಾಗ್ಲೂ ಅನಾಹುತ ಅಪಘಾತ ಆಗುತ್ತೆ. ಸೊ ಮೊನ್ನೆ ತಾನೇ ಸ್ನೇಹಿತರೆ ನಾನು ಏನು ಮಾಡಿದೆ ಅಂದರೆ, ಸೊ ಈ ಓಹೋ ಹೋ ಹೋ, ಸೊ ನಾನು ಅಲ್ಲಿಂದ ಬರ್ತಾ ಇದ್ದೆ. ಅಲ್ಲಿಂದ ಬರಬೇಕಾದ್ರೆ ಸೊ ಇಲ್ಲಿಂದ ಏನಾಗುತ್ತೆ, ಒಂದು TT ವಾಹನ ವೇಗವಾಗಿ ಬರ್ತದೆ. ಸೊ ಒಂದು TT ವಾಹನ ಬೇಗ ಬರ್ತದೆ, ಅಲ್ಲಿಂದ ಒಂದು ಬಸ್ ಬಂದ್ಬಿಡ್ತದೆ ಸಡ್ಡನಾಗೆ. ಇಬ್ಬರು ಬ್ರೇಕ್ ಹಾಕಿ ಇಲ್ಲಿ ನಿಂತ್ಕೊತಾರೆ. ಸೊ ಈ ಖಂಡಿತವಲ್ಲ ಅದು ಅಪಘಾತ ಆಗೋಂಥ ಒಂದು ಮೂಮೆಂಟು. ಆಮೇಲೆ ಸ್ವಲ್ಪ ಸ್ಲೋ ಮಾಡ್ಕೊಂಡು ಆಚೀಚೆ ಅವರು ಸರಿ ಮಾಡ್ಕೊಳ್ತಾರೆ. ಸೊ ಒಂದು ವೇಳೆ ಏನಾದರೂ ಒಂದು ದೊಡ್ಡ ಮಟ್ಟದ ಅನಾಹುತ ಅಪಘಾತ ಆಗಿದ್ದಿದ್ರೆ ಪರಿಸ್ಥಿತಿ ಏನಾಗ್ತಿತ್ತು? ನೋಡಿ, ಬರ್ತಕ್ಕಂಥ ವಾಹನಗಳು ಈ ರೀತಿ ಹೋಗ್ತಾ ಇದೆ. ಸೊ ಇವ್ರು ಹೋಗ್ತಕ್ಕಂಥದ್ದು ಸರಿಯಾಗಿದೆ. ಸೊ ಅಲ್ಲಿಂದ ಬರ್ತಕ್ಕಂಥವ್ರು ಏನು ಮಾಡ್ತಾರೆ, ಈ ಒಂದು ಗುಂಡಿಯನ್ನು ತಪ್ಪಿಸುವ ಉದ್ದೇಶದಿಂದ ಅವರು ರಾಂಗ್ ರೂಟಲ್ಲಿ ಬರ್ತಾರೆ. ಸೊ ಏನಾಗುತ್ತೆ, ಇದರಿಂದ ಅನಾಹುತ ಅಪಘಾತಗಳು ಹೆಚ್ಚಾಗುತ್ತೆ. ಸೊ ಇದನ್ನೆಲ್ಲ ಗಮನಿಸಿ ದಯವಿಟ್ಟು ನಮ್ಮ ಏನು ಸಂಬಂಧಪಟ್ಟವರು ಇಲ್ಲಿ ಒಂದು ರಸ್ತೆ ಕಾಮಗಾರಿಯ ಒಂದು ವ್ಯವಸ್ಥೆಯನ್ನು ಕೂಡಲೇ ಕೈಗೆತ್ಕೊಳ್ಬೇಕು. ನೋಡಿ, ಅಪಾಯದ ಪರಿಸ್ಥಿತಿ ಕಣ್ರಿ ಇದು. ಒಂದು ಗುಂಡಿ ದೊಡ್ಡ ಮಟ್ಟದ ಅಪಘಾತವನ್ನು ತಂದಿಡ್ತದೆ. ಸೊ ಇವತ್ತು ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ. ಸೊ ಇನ್ನೂ ನೀಟಾಗಿ ಕ್ಲಾರಿಟಿ ಕೊಡ್ತೀನಿ. ನೋಡಿ, ಈಗ ವೇಗವಾಗಿ ಹೋಗ್ತಾ ಇದೆ ವಾಹನ. ಸೊ ಆ ಭಾಗವಾಗಿ ಬರ್ತಕ್ಕಂಥ ವಾಹನಗಳು ಒಂದು ವೇಳೆ ವಿರುದ್ಧ ದಿಕ್ಕಿನಲ್ಲಿ ಆಗಮಿಸಿದ್ರೆ ಅದು ಏನು ಈ ಸ್ಥಳದಲ್ಲಿ ಏನು ಇಳಿಜಾರು ಇರೋದ್ರಿಂದ ಇಲ್ಲಿ ವಾಹನಗಳು ತಮ್ಮ ಒಂದು ಅಸ್ತಿತ್ವಕ್ಕೆ ಸಿಗೋದಿಲ್ಲ. ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ನೆನಪಿಟ್ಕೊಳ್ಳಿ. ಸೊ ಯಾವ್ದಾದ್ರು ಮತ್ತೊಂದು ವಾಹನ ಆಗಮಿಸ್ಲಿಕ್ಕೆ ಕಾಯ್ತಾ ಇದ್ದೀನಿ. ನೀವು ಯಾವುದೇ ವಾಹನ ತೆಗೆದುಕೊಳ್ಳಿ, ಈ ಸ್ಥಳದಲ್ಲಿ ಮಾತ್ರ ಬಸ್ ಇರ್ಬೋದು, ಕಾರ್ ಇರ್ಬೋದು, ಆಟೋ ಇರ್ಬೋದು, ಪ್ರತಿಯೊಂದುವೇ ವಿರುದ್ಧ ದಿಕ್ಕಿನಲ್ಲೇ ಬರೋದು. ನೋಡಿರಿ, ಪ್ರತಿಯೊಂದು ವಿರುದ್ಧ ದಿಕ್ಕಿನಲ್ಲೇ.
ಈ ಸ್ಥಳದಲ್ಲಿ ಮಾತ್ರ ಇಲ್ಲಿ ನೋಡಿ, ಇತ್ತಿಂದ ಒಂದು ಕಾರ್ ಹೋಗ್ತು. ಸೊ ಅತ್ತಿಂದ ಒಂದು ಯಾವ್ದಾದ್ರು ಒಂದು ಸಡನ್ನಾಗಿ ಒಂದು ಬಸ್ಸು ಯಾವುದೋ ಬಂದರೆ ಖಂಡಿತವಾಗ್ಲೂ ಅಪಘಾತ ಆಗುತ್ತೆ ಬಂಧುಗಳೇ. ಸಾಕಷ್ಟು ಅಪಘಾತ ಅನಾಹುತಗಳು ನೋಡಿ ಇದೇ ಥರ ಆಗೋದು, ಅರ್ಥ ಆಯ್ತಾ? ನಮ್ಮ ಭಾಗವಾಗಿ ನಮ್ಮ mahadeshwara betta ಮುಖ್ಯ ರಸ್ತೆಯಲ್ಲಿ ಸಾಕಷ್ಟು ನಾನು ಕಂಡಂಗೆ ಸಾಕಷ್ಟು ಅನಾಹುತ ಅಪಘಾತಗಳು ನೋಡಿ ಇದೇ ತರಹ ಆಗಿರೋದು. ಸೊ ವಿರುದ್ಧ ದಿಕ್ಕಿನಲ್ಲಿ ಚಲಿಸುವುದರಿಂದ ದೊಡ್ಡ ಮಟ್ಟದ ಇಲ್ಲಿ ನೋಡ್ರಿ, ಅಲ್ಲಿ ನೋಡಿ, ಸುಮ್ಮನೆ ಹಾಗೇ ನೋಡಿ, ಪ್ರತಿಯೊಂದು ವಾಹನವೂ ಸಹ ಈ ಒಂದು ಗುಂಡಿಯನ್ನು ತಪ್ಪಿಸುವ ಉದ್ದೇಶದಿಂದ ನೋಡಿ, ಆ ಒಂದು ಗುಂಡಿಯನ್ನು ತಪ್ಪಿಸುವ ಉದ್ದೇಶದಿಂದ ಅವ್ರು ಏನು ಮಾಡ್ತಾರೆ, ವಿರುದ್ಧ ದಿಕ್ಕಿನಲ್ಲಿ ವಾಹನವನ್ನು ಚಲಿಸ್ತಾರೆ. ದಯವಿಟ್ಟು ಇದನ್ನು ಯಾವುದೇ ಕಾರಣಕ್ಕೂ ಕಡೆಗಣಿಸಬೇಡಿ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ mahadeshwara bettaಕ್ಕೆ ಆಗಮಿಸ್ತಾರೆ. ಆವಾಗ ಆ ಗುಂಡಿ ಮುಚ್ತಾರೆ. ನೋಡಿ ನೋಡ್ರಿ ಈಗ, ನೋಡಿ ಇತ್ತಿಂದ ಒಂದು ವಾಹನ ಹೋಯ್ತು. ಸೊ ನೋಡಿ, ಅವ್ರ ವಿರುದ್ಧ ದಿಕ್ಕಿನಲ್ಲೇ ಬಂದರು. ಸೊ ಇಲ್ಲಿಂದ ವಾಹನಗಳು ವೇಗವಾಗಿದ್ದರೆ ಅದೇನಾಗುತ್ತೆ ಅಂದರೆ ಅನಾಹುತ ಅಪಘಾತಕ್ಕೆ ಮೂಲ ಕಾರಣವಾಗುತ್ತೆ. ಸೊ ಅದರಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಏನು ಅವರು ಹಿಡಿದು ನಿಲ್ಸೋಕ್ಕಾಗಲ್ಲ ಅವ್ರನ್ನ. ಸೊ ಅದರಿಂದ ದಯವಿಟ್ಟು ಈ ಸ್ಥಳ ತುಂಬ ಅಪಾಯದ ಸ್ಥಳ. ಈ ಸ್ಥಳದಲ್ಲಿ ದಯವಿಟ್ಟು ಮುಂಜಾಗ್ರತೆಯ ಕ್ರಮಗಳನ್ನು ತೆಗೆದುಕೊಳ್ಳಿ. ಎಸ್, ಈಗ ಒಂದು ಬಸ್ ಬತ್ತು ನೋಡ್ಕೊಳ್ಳಿ, ಹೆಂಗೆ ಹೆಂಗ್ ನುಗ್ತಾರೆ ಅಣ್ಣವರು, ಸಣ್ಣ ಹೋಗ್ತಾರೆ ಡೌನಿಂದ. ಹಾಗೆ ಅರ್ಥ ಆಯ್ತಾ? ವಿರುದ್ಧ ದಿಕ್ಕಿನಲ್ಲಿ ವೇಗವಾಗಿ ಆಗಮಿಸ್ತಾರೆ, ಅರ್ಥ ಆಯ್ತಾ? ಇಲ್ಲಿ ಬರ್ತಕ್ಕಂಥ ವಾಹನಗಳು ಕಂಟ್ರೋಲ್ ಸಿಕ್ಕಲ್ಲ. ಒಂದು TT ನಿನ್ನೆ ಮೊನ್ನೆ ತಾನೇ ಅದೇ ಥರ ಒಂದು ಅಪಾಯ ಆಗಬೇಕಿತ್ತು, ಒಂದು ಕ್ಷಣದಲ್ಲಿ ಮಿಸ್ ಆಯಿತು ನೋಡಿ. ಸೊ ಇಲ್ಲಿ ಬಸ್ ಬತ್ತೈತೆ, ಈಗ ಕಾರು ವಿರುದ್ಧ ದಿಕ್ಕಿನಲ್ಲಿ ಬಂತು ನೋಡಿ, ಬಸ್ ಬತ್ತೈತೆ. ಸೊ ಯಾವ್ದಾದ್ರು ಒಂದು ವಾಹನ ಆ ಒಂದು ವಿರುದ್ಧ ದಿಕ್ಕಿನಲ್ಲಿ ಆಗಮಿಸಿದ್ರೆ ಏನಾಗ್ಬೋದು ನೋಡಿ. ಇಲ್ಲಿ ನೋಡಿ, ಬಂದರು, ಇಲ್ಲಿ ತಿರ್ಸ್ಕೊಟ್ರು, ಆಯ್ತಾ? ನೋಡಿ. ಸೊ ಇಲ್ಲಿ ವೇಗವಾಗಿ ಆಗಮಿಸ್ತಕ್ಕಂಥ ವಾಹನಗಳು ಖಂಡಿತವಾಗ್ಲೂ ಅನಾಹುತವನ್ನ ಮಾಡ್ತವೆ. ದಯವಿಟ್ಟು ಇದನ್ನೆಲ್ಲ ದಯವಿಟ್ಟು ಗಮನಿಸಿ. ನೋಡಿ ಹೆಂಗ್ ಬರ್ತಿದೆ ಬಸ್ಸು, ಎಷ್ಟು ವೇಗವಾಗಿ ಬರ್ತೈತೆ. ಹಾಯ್ ನಮ್ಮ ಚಂದದಾರರು. ಬಂಧುಗಳೇ, ಈ ಡೌನಲ್ಲಿ ವೇಗವಾಗಿ ವಾಹನಗಳು ಆಗಮಿಸ್ತವೆ. ಸೊ ಆ ಭಾಗವಾಗಿ ವಿರುದ್ಧ ದಿಕ್ಕಿನಲ್ಲಿ ವಾಹನಗಳು ಆಗಮಿಸೋದ್ರಿಂದ ಈ ಸ್ಥಳದಲ್ಲಿ, ವಿಶೇಷವಾಗಿ ಈ ಸ್ಥಳದಲ್ಲಿ ಅಪಾಯ ಅನಾಹುತಗಳು ಕಟ್ಟಿಟ್ಟ ಬುತ್ತಿ.
ಅದೆಷ್ಟೋ ವಾಹನಗಳು ಅಪಾಯಕ್ಕೆ ಸಿಲುಕಿರ್ತದೆ. ಸೊ ಅವ್ರು ಹೇಳ್ಕೊಂಡ್ರಲ್ಲ, ಪಾಪ ಅವರವರೇ ಸರಿ ಮಾಡ್ಕೊಂಡು ಹೋಗಿರ್ತಾರೆ. ಸೊ ದಯವಿಟ್ಟು ವಾಹನ ಸವಾರರು ಜೋಪಾನ, ಇದಿಷ್ಟೇ ಹೇಳ್ಬೋದು, ಇನ್ನೇನು ಹೇಳೋಕ್ಕಾಗಲ್ಲ. ಈ ಒಂದು ಮುಖ್ಯ ರಸ್ತೆ ಸರಿಯಾಗೋ ತನಕ ಇದೇ ದುಸ್ಥಿತಿ, ಅರ್ಥ ಆಯ್ತಾ? ದಯವಿಟ್ಟು ಜೋಪಾನ. ನೋಡ್ರಿ, ಅಲ್ಲಿ ಬಂದರು ನೋಡಿ, ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಿದ್ರು. ಯಾಕೆ? ಅಲ್ಲಿ ದೊಡ್ಡದಾದ ಗುಂಡಿ ಇದೆ. ಪ್ರತಿಯೊಂದು ವಾಹನ ನೋಡಿ, ಯಾವ ವಾಹನನೂ ಸಹ ಅವು ಅವರ ದಿಕ್ಕಿನಲ್ಲಿ ಅವರು ಚಲಿಸ್ತಾ ಇಲ್ಲ. ಯಾಕೆಂದರೆ ಆ ಒಂದು ಗುಂಡಿನ ತಪ್ಪಿಸ್ಲೇಬೇಕು ಅವರು. ನೋಡಿ, ಇಲ್ಲಿಂದ ಒಂದು ವಾಹನ ಹೋಯ್ತು. ಸೊ ಅತ್ತಿಂದ ಈಗ ವೇಗವಾಗಿ ಒಂದು ವಾಹನ ಬಂದು ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಾರೆ, ಏನಾಗುತ್ತೆ? ಸೊ ಆಗಿದೆ, ಆಲ್ಮೋಸ್ಟ್ ಸುಮಾರು ಸಲ ಆಗಿದೆ. ಬಟ್ ಅದು ಬೆಳಕಿಗೆ ಬಂದಿರುವುದಿಲ್ಲ, ಸರಿ ಮಾಡ್ಕೊಂಡು ಅವರವರೇ ಹೋಗಿರ್ತಾರೆ. ಸೊ ಇದೊಂದು ತುಂಬ ಡೇಂಜರ್ ಸ್ಪಾಟ್ ಇದು. ಸೊ ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಈ ಸ್ಥಳದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ. ಸೊ ಬರ್ತಕ್ಕಂಥ ವಾಹನಗಳು ವಿರುದ್ಧ ದಿಕ್ಕಿನಲ್ಲಿ ಆಗಮಿಸ್ತವೆ, ಏಕೆ ಅಂತಂದರೆ ಗುಂಡಿಯನ್ನು ತಪ್ಪಿಸುವ ಕಾರಣದಿಂದ. ಸೊ ಇದನ್ನೆಲ್ಲ ಗಮನಿಸಿ, ದಯವಿಟ್ಟು ಮುಂಜಾಗ್ರತೆಯನ್ನು ವಹಿಸಿ. ಕಾರ್ ಇರ್ಬೋದು, ಬಸ್ ಇರ್ಬೋದು, ಲಾರಿ ಇರ್ಬೋದು, ಯಾವುದೇ ವಾಹನ ಬರಲಿ ಈ ಸ್ಥಳದಲ್ಲಿ ಮಾತ್ರ ಏನೋ ಟೂ ವೀಲರ್ ಬೈಕ್ ಮಾತ್ರ ಈ ಕಡೆ ಬರ್ತದೆ ಕರೆಕ್ಟಾಗಿ. ಸೊ ಅದು ಹೊರತುಪಡಿಸಿದ್ರೆ ಪ್ರತಿಯೊಂದು ವಾಹನವೂ ಸಹ ವಿರುದ್ಧ ದಿಕ್ಕಿನಲ್ಲಿ ಚಲಿಸುವುದು. ನೋಡಿ, ಬಸ್ ಬಂತು ನೋಡಿ, ಬಸ್ಸು ಸಹ ವಿರುದ್ಧ ದಿಕ್ಕಿನಲ್ಲಿ ಆಗಮಿಸ್ತಾ ಇದೆ. ಸೊ ಈಗ ಯಾವ್ದಾದ್ರು ಒಂದು ವಾಹನ ಈ ಮಾರ್ಗವಾಗಿ ಹೋದ್ರೆ ಅವ್ರ ಕತೆ ಏನಾಗುತ್ತೆ ನೆನ್ಪು ಮಾಡ್ಕೊಳ್ಳಿ. ಹೆಂಗ್ ಬಂತು ಬಸ್ಸು ನೋಡಿದ್ರಲ್ಲ, ವಿರುದ್ಧ ದಿಕ್ಕಿನಲ್ಲಿ ಆಗಮಿಸಿ ಚಲಿಸ್ತಾ ಇದೆ. ಸೊ ಈ ಕಡೆಯಿಂದ ಒಂದು ಕಾರೋ ಒಂದು ಬೈಕೋ ಇನ್ನೊಂದು ಯಾವ್ದಾದ್ರು ವೇಗವಾಗಿ ಹೋದ್ರೆ, ಇಲ್ಲ ಬಸ್ಸೇ ಹೋದ್ರೆ ಏನಾಗ್ತಿತ್ತು? ಸೊ ಕಂಟ್ರೋಲ್ ಸಿಕ್ಕಲ್ಲ, ಡೌನಲ್ಲಿರೋದ್ರಿಂದ ಕಂಟ್ರೋಲ್ ಸಿಕ್ಕಲ್ಲ. ಈಗ ಬಸ್ಸು ತಾವು ವೀಕ್ಷಣೆ ಮಾಡಿದರೆ ಪ್ರತಿಯೊಂದು ವಾಹನವೂ ಸಹ ವಿರುದ್ಧ ದಿಕ್ಕಿನಲ್ಲೇ ಆಗಮಿಸ್ತದೆ. ಇದ್ರ ಬಗ್ಗೆ ಗಮನ ಕೊಡಿ, ಆಗ್ತಕ್ಕಂಥ ಅನಾಹುತ ಅಪಘಾತಗಳನ್ನು ತಡೆಯಿರಿ. ಇಷ್ಟೇ ನಾನು ಹೇಳೋದು. ಧನ್ಯವಾದಗಳು.